ಏನಾಗಿದೆ? ಹಾವಿದೆಯಾ? ಏನಾಗಿದೆ ಹಾವು?
ತೆಗೀತು.
ವೆಟರ್ನರಿ ಕಾಲೇಜ್ ಅಲ್ಲ?
ಇಲ್ಲಿ ಬೇಡ.
ಓಕೆ. ನಿಮ್ಮ ಹೆಸರು ಸರ್?
ಹಾಂ, ಚಿದಾನಂದ.
ಒಳಗಡೆ ಇದೆಯಾ? ಇನ್ನೂ ಒಳಗಡೆನಾ?
ಇಲ್ಲಿ ಇದೆ, ಇದೆ ಹತ್ರ ಇದ್ರ ಮೇಲೆ.
ಓಕೆ, ವಿಡಿಯೋ ಮಾಡ್ತೀರಾ?
ಹಾಂ
ನುಂಗಿದ ಮೇಲೆ ವಾಮಿಟ್ ಮಾಡುತ್ತೆ.
ಹಾಂ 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 ಹಾಂ.
ಹಾವಿನ ಲಕ್ಷಣನೇ ಹಂಗೆ, ಭಯ ಆಗಿದ ತಕ್ಷಣ ಬಿಟ್ಬಿಡುತ್ತೆ ವಾಪಸ್ಸೆಲ್ಲ. ಇಲಿ ಆಗಲಿ, ಕಪ್ಪೆ ಆಗಲಿ, ಹಾವನ್ನಾಗಲಿ.
ಒಂದು ಅರ್ಧ ನುಂಗಿದೆ ಆಲ್ರೆಡಿ.
ಹೌದಾ?
ಹಾಂ,
ಮುಟ್ಟಿದ್ರೆ ವಾಮಿಟ್ ಮಾಡುತ್ತೆ, ಅದನ್ನು ಯೋಚನೆ ಮಾಡ್ತಾ ಇದ್ದೀನಿ.
ಅದೇ ಅದೇ ಅದೇ.
ಅದಕ್ಕೆ ಸತ್ತೋಗಿದೆ ಇದೆಯಾ ಅದು?
ಅದು ಸತ್ತಿರ್ಬೇಕು ಅನ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಒಂದು ಅರ್ಧ ನುಂಗಿದೆ ಅದು.
ಹೌದಾ?
ಹಾಂ ಹಾಂ.
ಕಪ್ಪೆ ಆಹಾರ ತಿನ್ನೋದು ನೋಡಿದ್ರೆ ಇವತ್ತು ಹಾವನ್ನು ನುಂಗ್ತದೆ.
ಹ್ಞೂ ಹ್ಞೂ. ಇವತ್ತು ಹಾವು ತಿನ್ನೋದು ಇದೆ ಇದೆ, ಅಲ್ಲಿ ಸ್ವಲ್ಪ ಇದಿಲ್ಲ, ಬೆಳಕಿಲ್ಲ.
ಬೆಳಕಿದೆಯಾ? ಬೆಳಕಿಲ್ಲ.
ಸ್ನೇಕ್ ಕಿರಣ್ ಶಿವಮೊಗ್ಗ. ನಾಗರ ಹಾವು ಒಂದು ಕೊಳಕು ಮಂಡಲ ನುಂಗ್ತಾ ಇದೆ.
ವಿಶೇಷವಾಗಿ ವಿಷಪೂರಿತ ಹಾವುಗಳು ಎರಡು ಸೇರ್ಕೊಂಡಿದೆ. ಅದು ರಸಲ್ ವೈಪರು, ಒಂದು ನಾಗರಾವು. ಒಂದು ವೈಪರ್ ಒಂದು 4-4 ಅಡಿ ಉದ್ದ ಇದೆ ಸರ್ ಅದು ರಸಲ್ ವೈಪರ್ ಮಂಡ್ಲಾವು.
ಹಾಂ, ಇದೆ ಇದೆ ಅಷ್ಟಿರ್ಬೇಕು.
ಈ ನಾಗರಾವು ಒಂದು 5 ಅಡಿ ಹತ್ತತ್ರ ಇದೆ. ಈಗ ಎರಡಕ್ಕೂ ಫೈಟ್ ಆಗಿದೆಲ್ಲ ನೋಡಿದ್ರೆ ಇಲ್ಲ ಯಾರ? ಇಲ್ಲ
ಫೈಟ್ ಆಗಿತ್ತು ಅಂದ್ರಲ್ಲ.
ಫೈಟ್ ಆಗಿತ್ತು ಸರ್, ಹೌದು, ಫೈಟ್ ಆಗಿತ್ತು.
ಹೌದಾ? ಚೀಲದಲ್ಲೇ ವಾಮಿಟ್ ಮಾಡೋಂಥ ಅವಕಾಶ ಇರುತ್ತೆ, ಹಂಗಾಗಿ ಸ್ವಲ್ಪ ಯೋಚನೆ ಮಾಡಬೇಕು. ನೋಡೋಣ ಸರ್. ಈ ಥರದ್ದು ಎರಡನೇ ಬಾರಿ ನಂಗೆ ಸಿಕ್ಕಿರೋದು. ಹಂಗಾಗಿ ಒಂದು ಎಲ್ಲದು ಜೆ ಬಡಾವಣೆ ಆ ಕಡೆ ಕಾಶಿಪುರ ರೋಡಲ್ಲಿ ಹಂಗೆ ಆಗಿತ್ತು. ಎರಡು ಹಾವುಗಳು ಬಂದಿರೋ ಕಾರಣ ಆಹಾರ ಹುಡ್ಕೊಂಡು. ಹೌದಾ? ಗೇಟ್ ಹಿಂಭಾಗದಲ್ಲಿ ಗಾರ್ಡನ್ ಇರ್ಬೋದು. ಆ ಕಡೆಯಿಂದ ಬನ್ನಿ, ಒಬ್ಬರು ಯಾರು ಬನ್ನಿ.
ಸರ್.
ಈಗ ಯಾರು ಕೊಡಿ ಕೊಡಿ ಕೊಡಿ, ವಾಮಿಟ್ ಮಾಡಿಸ್ತೀನಿ. ಆಗಲ್ಲ ಅದು. ಹುಷಾರಿ ಸರ್.
ಬಾರ್ದು ನೋಡಿ, ಕೊಡಿ ಕೊಡಿ ಕೊಡಿ.
ತೆಗೀತು.
ಸೊ ಯಾರು ಬಿಡೆ ಮಾಡಿಬಿಡವ.
ಎಲ್ಲ ಮೇಲತ್ರ ಮೇಲತ್ರ. ಅಣ್ಣ ಬಾಯಲ್ಲೇ ಒಬ್ಬ. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಬೆಳಕು ಬಿಡ.
ಅಕ್ಕ ಅಣ್ಣ, ಆ ಕಡೆ ತೂತಿದೆ, ತೂತಿಗೆ ಹೋಗಿ ಇವತ್ತು.
ಸರಿ. ಒಂದು ನಿಮಿಷ, ಹೋಗ್ಲಿ ಹೋಗ್ಲಿ. ಇದು ಒಂದು ಸರಿ. ಯಾವ ಏರಿಯಾ ಏನಿದು
ಇದು ವೆಟರ್ನರಿ ಕಾಲೇಜು, ಶಿವಮೊಗ್ಗ ವಿನೋಬ ನಗರ.
ಅಣ್ಣ? ಹಾ ಹಾ
ಇಲ್ಲಿ ಫುಲ್ಲು ಗಿಡ ಮರಗಳು ಇರೋದ್ರಿಂದ ಹಾವುಗಳ ಸಂಖ್ಯೆ ಬಹಳ ಜಾಸ್ತಿ ಇದ್ದು, ಅದು ನಮ್ಮ ಹಾಸ್ಟ್ಲಿಗೆಲ್ಲಾನು ಒಳಗಡೆ ಬರೋದು ಬಹಳ ಕಾಮನ್ ಆಗಿದೆ.
ಒಂಚೂರು. ಹಾ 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 ಹಾ
ಇವತ್ತು ಅದೇ ಸಂದರ್ಭವಾಗಿ ಒಂದು ಹೋಲಿಂದ ಹಾವುಗಳು ಬಂದಿದೆ.
ಹಾ ಹಾ ಬಿಲ್ದಿದ್ದ. ಹಾ ಹಾ
ಬಿಲ್ದಿಂದ ಹಾವು ಬಂದಿದೆ. ಆಕಸ್ಮಿಕವಾಗಿ ಎರಡು ಹಾವುನು ಸಿಕ್ಕಿ ಅವು ಜಗಳ ಮಾಡೋಕ್ಕೆ ಶುರು ಮಾಡಿವೆ.
ಹಾ
ಇದನ್ನು ಒಂದು ನಾಯಿ ನೋಡಿ ಬೊಗಳಕ್ಕೆ ಶುರು ಮಾಡಿದ್ರಿಂದ ಅಲ್ಲಿ ಯಾರೋ ಹಾಸ್ಟೆಲ್ ಇದ್ದವರು ಬಂದು ನೋಡಿ
ಹಾ ಹಾ ಯಾರು ನೋಡಿದ್ದು?
ಸ್ನೇಕ್ ಕಿರಣ್ ಅವ್ರಿಗೆ ಕಾಲ್ ಮಾಡಿದ್ದಾರೆ.
ನೀವೇನಾ? ಸರ್ ಬನ್ನಿ ಈ ಕಡೆ ಬನ್ನಿ. ಸಂದೀಪಣ್ಣ, ಸಂದೀಪಣ್ಣ ನೋಡಿದಾರೆ. ಹಾ, ಆಮೇಲೆ ನೆಕ್ಸ್ಟ್.
ಅವ್ರು ಕಾಲ್ ಮಾಡಿದ ತಕ್ಷಣ ಅದನ್ನ ಹಾವನ್ನ ಯಾವುದೇ ರೀತಿಲಿ ಎಂಗೇಜ್ ಆಗಬೇಡಿ ಅಂತ ಹೇಳಿ, ನಾನೇ ಬಂದು ನೋಡಬೇಕು, ದೂರ ಇರಿ, ಹುಷಾರಾಗಿ ದೂರ ಇರಿ ಅಂತ ಹೇಳಿ ಅವರು ಸ್ನೇಕ್ ಕಿರಣ್ ಅವರು ಅತಿ ವೇಗವಾಗಿ ಬಂದು ಹಾವನ್ನ ರಕ್ಷಣೆ ಮಾಡಿದ್ದಾರೆ.
ಹಾ ಹಾ ಯಾರು ಹೇಳಿದ್ರು? ಓಕೆ, ನಾವೇ. ಹಾ ಹಾ
ಹಾವು ಮಂಡಲದ ಹಾವು ಇದ್ದಿದ್ದು ಇದು ನಾಗರಹಾವು ತಿಂತಿತ್ತು.
ನಾಗರ.
ತಿನ್ನೋದನ್ನ ವಾಪಸ್ ವಾಮಿಟ್ ಮಾಡಿದ್ರಿಂದ ವಾಪಸ್ ಹಾವು ಆಕ್ಟಿವ್ ಆಗಿತ್ತು. ಸೊ ಅದನ್ನ ಅವರು ನಾಯಕಾಗಿ ಹಿಡಿದು ರಕ್ಷಣೆ ಮಾಡಿದ್ದಾರೆ.
ಹಾಂ, ಏನಾಯ್ತು?
ಸ್ನೇಕ್ ಕಿರಣ್ ಅವ್ರಿಗೆ ಬಹಳ ಧನ್ಯವಾದಗಳು.
ಈ ಆಹಾರ ನೋಡಿ, ಒಂದು 2.5 ಅಡಿ ಉದ್ದದ್ದು ರಸಲ್ ವೈಪರ್ ಮಂಡ್ಲಾವು. ಅದನ್ನು ನುಂಗ್ತಿದ್ದಿದ್ದು ಯಾವುದು? 4.5 5 ಅಡಿ ಉದ್ದದ ವಿಷಪೂರಿತ ನಾಗರಾವು ನುಂಗ್ತಾ ಇತ್ತಲ್ಲ. ಜನ ನೋಡಿದ ಭಯಕ್ಕೆ ಮತ್ತೆ ವಾಮಿಟ್ ಮಾಡುತ್ತೆ. ಹಾವುಗಳಿಂದ ಅಷ್ಟೇ. ಅದು ತಿನ್ಬೇಕಾದ್ರೆ ಯಾರು ಮುಟ್ಟಕ್ಕೆ ಹೋಗ್ಬಾರ್ದು, ತೊಂದರೆ ಮಾಡಬಾರ್ದು. ಭಯ ಆಗಿದ ತಕ್ಷಣ ಜೀವದ ಭಯಕ್ಕೆ ಅದು ಬಿಟ್ಟು ಹೋಗೋಂಥ ಚಾನ್ಸಸ್ ಇದೆ ಅಂತ ಮೊದಲೇ ನಿಮ್ಗೆ ಹೇಳಿದೆ. ಅದೇ ಥರ ಆಗಿತ್ತು. ಆಮೇಲೆ ಅದು ಬಿಟ್ಟು ಹೋಗಿದ್ಮೇಲೆ ಸ್ವಲ್ಪ ಹೊತ್ತು ಒಂದು 10 ನಿಮಿಷ ತನಕ ಆ ಕೊಳಕ್ ಮಂಡಲ 2.5 ಅಡಿ ಉದ್ದದ್ದು ಏನು ಅಲ್ಲಾಡ್ತಾನೆ ಇದ್ದಿಲ್ಲ. ನಂತರ ನಾರ್ಮಲ್ ಆಗಿ ಬಂದಿದೆ. ಅದಕ್ಕೂ ಬದುಕಂತ ಅವಕಾಶ ಬಹಳ ಕಮ್ಮಿ ಇರುತ್ತೆ. ಯಾಕಂದ್ರೆ ಅದು ಬೈಟ್ ಆಗಿರುತ್ತಲ್ಲ, ಹಾಗಾಗಿ ಒಂದು ಒಳ್ಳೆ ರೀತಿಯಲ್ಲಿ ಒಳ್ಳೆ ಕೆಲಸ ಆಗಿದೆ. ಒಂದು ವಿಷಪೂರಿತ ಎರಡು ಹಾವನ್ನು ಹಿಡಿಯುವಂಥ ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ವೆಟರ್ನರಿ ಕಾಲೇಜ್ ಬಾಯ್ಸ್ ಹಾಸ್ಟೆಲಲ್ಲಿ.
ಸ್ನೇಕ್ ಕಿರಣ್ ಶಿವಮೊಗ್ಗ. ನಾಗರ ಹಾವು ಒಂದು ಕೊಳಕು ಮಂಡಲ ನುಂಗ್ತಾ ಇದೆ.
ಯುಗಾದಿ ಹಬ್ಬದ ಶುಭಾಶಯಗಳು. ಹೆಚ್ಚಾಗಿ ಎಲ್ಲರೂ ಹಬ್ಬದ ಪ್ರಯುಕ್ತ ತುಂಬ ಜನ ಮನೇಲಿರ್ತಾರೆ, ತುಂಬ ಜನ ಹೊರಗಡೆ ಓಡಾಡ್ತಿರ್ತಾರೆ, ದೇವಸ್ಥಾನಕ್ಕಾಗಿರ್ಬೋದು, ಸಿಟಿಯಲ್ಲಾಗಿರ್ಬೋದು, ಡ್ರೆಸ್ಗಳು ತೊಗೊಳಕ್ಕಾಗಿರ್ಬೋದು, ಅಥವಾ ಮನೆಗೆ ಕುಟುಂಬಕ್ಕೆ ಏನೇನು ಬೇಕು ಓಡಾಡ್ತಿರ್ತಾರೆ. ಆದರೆ ಇವತ್ತು ವಿಶೇಷ ಏನಂದರೆ ನಮ್ಮ ವೆಟರ್ನರಿ ಕಾಲೇಜು ಸ್ಟೂಡೆಂಟ್ಗಳಾಗಿರ್ಬೋದು. ಸರ್ ನಿಮ್ಮ ಹೆಸರು?
ಚಿದಾನಂದ್.
ಚಿದಾನಂದ್ ಸರ್ ಫೋನ್ ಮಾಡಿದ್ರು. ಮತ್ತು ನಿಮ್ಮ ಹೆಸರು?
ಸಂದೀಪ್.
ಸಂದೀಪ್ ಅಣ್ಣವರು. ನಾವು ಬೆಳಿಬೇಕು, ಹಾವುಗಳನ್ನು ರಕ್ಷಣೆ ಮಾಡ್ಬೇಕು ಅಂದ್ರೆ ನಿಮ್ಮೆಲ್ಲರ ನೆರಳು ಇವತ್ತು ನಮಗೆ ಸಿಕ್ಕಿದೆ. ಹಾಗಾಗಿ ಹಾವು ಉಳಿಯುವಂಥ ಅವಕಾಶ ಆಗಿದೆ. ಇದು ರಾತ್ರಿ ಹೊತ್ತಲ್ಲಿ ಪ್ರತಿಯೊಂದು ಹಾವುಗಳು ಆಹಾರ ಹುಡುಕುತ್ತೆ. ಇಲಿ ಆಗಿರ್ಬೋದು, ಕಪ್ಪೆಗಳಾಗಿರ್ಬೋದು, ದೇಹದ ಬೆಳವಣಿಗೆ ಗಾತ್ರದ ತಕ್ಕಂಗೆ ಆಹಾರ ಹುಡುಕೋದು ಸಹಜ. ಅದು ಇವತ್ತು ಏನಾಗ್ಬಿಟ್ಟಿದೆ ಅಂದರೆ, ಒಂದು ಬಿಲದಲ್ಲಿ ಒಂದು ಇಲಿ ತಿನ್ನಕ್ಕೆ ಒಂದು ಹಾವು ಹೋಗಿರ್ಬೋದು, ಇದೇನೋ ಒಟ್ಟಲ್ಲಿ ಏನೋ ಇದ್ದಂಗಿದೆ ಸರ್, ಸ್ವಲ್ಪ ಡೌಟ್ ಇದೆ. ಏನೋ ಒಂದು ಇಲಿನೋ ಕಪ್ಪೆನೋ ಏನೋ ತಿನ್ನಕ್ಕೆ ಹೋಗಿರುತ್ತೆ ಪರಿಸ್ಥಿತಿ. ಇದೆರಡು ಹೊಂದಾಣಿಕೆ. ಒಂದು ನಾಗರಾವು ಲೆಕ್ಕಾಚಾರ 4.5 ಅಡಿ ಉದ್ದ ಇದೆ ಸರ್, ಅದು 4.5 5 ಅಡಿ ಹತ್ತಿರ ಇದೆ. ಇದೊಂದು 2.5 ಲೆಕ್ಕಾಚಾರದಲ್ಲಿದೆ. ಎರಡು ಹಾವನ್ನು ಯಾವಾಗ ಜಗಳ ಆಗ್ತಿತ್ತು ನೀವು ನೋಡಿದ್ರೆ? ಜಗಳ ಆಗ್ತಿತ್ತೇ ಏನೋ?
ಜಗಳ.
ಫಸ್ಟ್ ಮಾತಾಡ್ತಾ ಇದ್ರೆ ಏನಾರ?
ಅದು ಅಲ್ಲಿ ಜಗಳ ಆಡ್ತಿದ್ರು ಸರ್. ಅದು ನಾಯಿ, ನಮ್ಮ ಹಾಸ್ಟ್ಲಲ್ಲಿರುವಂಥ ನಾಯಿ, ಅವು ಕೂಗ್ತಾ ಇದ್ವು ಸರ್.
ಮಗಳ್ತಿ. ಹಾ, ಹೌದಾ?
ಅದನ್ನ ನೋಡಿ, ಅದನ್ನ ನೋಡಿ.
ಮಾತಾಡ್ತಿತ್ತು ಅಂದ್ರೆ ಏನಾಗತ್ತಂದ್ರೆ ಪಕ್ಕದಲ್ಲಿ ಏನಾರ ಇತ್ತ, ದೂರದಲ್ಲಿ ಇತ್ತ ಅಂತ ಕೇಳ್ತಿದ್ದೆ. ದೂರ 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 ಸ್ವಲ್ಪ ದೂರ ಅಮ್ಮ. ನಾ
ದೂರ
ದೂರ ಹೋಗಿ ಅಣ್ಣ, ಇದು ಏನೋ ತಿಂದ್ಬಿಟ್ಟಿದೆ.
ಸರ್ ಬನ್ನಿ.
ದೂರ ಅಣ್ಣ, ಕನ್ಸೆಟ್ ಮಾಡೋಣ.
ಅಲ್ಲ, ದೂರ ಇರ್ಬೇಕು, ದೂರ ಇರ್ಬೇಕು, ದೂರ ದೂರ ಇರ್ಬೇಕು, ದೂರ ಇರ್ರಿ, ಬರ್ಬೇಡಿ ಹಂಗೆ. ನೋಡಿ, ಹೌದಾ? ನೀವು ಇದನ್ನೆಲ್ಲ ನೋಡಿ ಮಾಡಕ್ ಹೋಗ್ಬೇಡಿ, ಆಯ್ತಾ? ಅದೇ ಆಕ್ಟಿವ್ ತುಂಬಾ. ಬೆಕ್ಕಿನ ಮರಿ ನುಂಗಿ ಸಿಕ್ಕಿದೆ, ನಾಯಿ ಮರಿ ನುಂಗಿ ಸಿಕ್ಕಿದೆ, ಹೌದಾ? ಈ ತರ ರಸಲ್ ವೈಪರು ಮತ್ತು ನಾಗರಾವ್ ಸಿಕ್ಕಿದೆಲ್ಲ ಒಂದು.